ಮತ್ತು ಭಗತ್ ಸಿಂಗ್ ಯುವ ವೇದಿಕೆಯ ಸಾರಥ್ಯದಲ್ಲಿ ಏಳನೇ ವರ್ಷದ ಸ್ಪರ್ಶ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಮಣೂರು ಬಾಳೆಬೆಟ್ಟಿನ ಸಮೀಪ ಒಂದು ಎರಡೂವರೆ ಎಕರೆ ಜಾಗದಲ್ಲಿ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷದಂತೆ ಈ ಬಾರಿ ನಮ್ಮ ಗ್ರಾಮದ ನಡುತಿಟ್ಟಿನ ದೈತ್ಯ ಯಕ್ಷ ಪ್ರತಿಭೆ ಕೋಟ ಸುರೇಶ್ ಬಂಗೇರ ಅವರಿಗೆ ಹುಟ್ಟೂರು ಸನ್ಮಾನವನ್ನು ಮಾಡ್ತಾ, ಹಾಗೆ ವಿಶೇಷ ಅಭಿನಂದನೆಗಳನ್ನು ನಮ್ಮೂರಿನ ವೃತ್ತಿ ಸಾಧಕರು, ಧಾರ್ಮಿಕ ಸಾಮಾಜಿಕ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಂತಹ ಹಲವಾರು ಗಣ್ಯ ವ್ಯಕ್ತಿಗಳಿದ್ದಾರೆ, ಅವರಿಗೆಲ್ಲ ವಿಶೇಷ ಅಭಿನಂದನೆಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ನಾವು ಗೌರವದ ಪುರಸ್ಕಾರವನ್ನು ಡಾಕ್ಟರೇಟ್ ಪದವೀಧರರಾಗಿರುವಂಥ ಡಾಕ್ಟರ್ ಚೈತ್ರಾ ಬಿ ಶೆ ಚೈತ್ರಾ ಬಿ ಶೆಟ್ಟಿ ಹಾಗೂ ಗಜೇಂದ್ರ ಗುಳ್ಳಾಡಿ ಹಾಗೂ ಶಮಂತ್ ಕುಮಾರ್ ಕೆ ಎಸ್ ಇವರಿಗೆ ನಾವು ವಿಶೇಷ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಪವರ್ ಮಹಿಳಾ ಸಂಸ್ಥೆ ಮತ್ತು ಪ್ರಗತಿ ಯುವಕ ಮಂಡಲ ಕೋರಿ ಕನ್ಯಾನೆಯವರಿಗೆ ನಮ್ಮ ಈ ಭಾಗದ ಮಾದರಿ ಸಂಘ ಸಂಸ್ಥೆ ಪುರಸ್ಕಾರವನ್ನು ಅವರಿಗೆ ನೀಡ್ತಾ ಇದ್ದೇವೆ. ಹಾಗೆ ಅದಾದ ನಂತರ ಆ ದಿನ ಕಾರ್ಯಕ್ರಮದಲ್ಲಿ ಅಂಗನವಾಡಿ ಮಕ್ಕಳಿಂದ ನೃತ್ಯ ವೈವಿಧ್ಯ ಹಾಗೆ ಕೋಟಾ ಡ್ಯಾನ್ಸ್ ಕ್ರೂ ಇವರಿಂದ ಡ್ಯಾನ್ಸ್ ಧಮಾಕ ಕಾರ್ಯಕ್ರಮ ಕೂಡ ನಡೀತದೆ. ಅದಾದ ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಪ್ರಮುಖ ಅಂಗ ಶಿವದೂತ ಗುಳಿಗ ಖ್ಯಾತಿಯ ಡಾಕ್ಟರ್ ಕ್ಷಮಿಸಿ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲು ನಿರ್ದೇಶಿಸಿರುವಂತಹ ನಾಟಕ ಛತ್ರಪತಿ ಶಿವಾಜಿ ಎನ್ನುವಂತಹ ನಾಟಕ ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಮಣೂರು ಬಾಳೆಬೆಟ್ಟಿನಲ್ಲೇ ನಡೀತಾ ಇದೆ. ಈ ಹಿಂದೆ ಶಿವದೂತ ಗುಳಿಗವನ್ನು ಕೂಡ ನಾವು ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ ನಾವೇ ನಡೆಸಿದ್ವಿ ಕಳೆದ ವರ್ಷ ಅಲ್ಲ, ಅದರ ಹಿಂದಿನ ವರ್ಷ. ಈ ಬಾರಿ ಛತ್ರಪತಿ ಶಿವಾಜಿ ನಾಟಕವನ್ನು ಕನ್ನಡದಲ್ಲಿ ನಾವು ಒಂದು ಪ್ರಯೋಗ ಮಾಡ್ತಾ ಇದ್ದೇವೆ. ಹಾಗೆ ನಾವು ಅಂದಿನ ಸಭಾ ಕಾರ್ಯಕ್ರಮದಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಪ್ರೋತ್ಸಾಹಧನ ವಿತರಣೆ, ಅದಾದಮೇಲೆ ನಾವು ಅನಾರೋಗ್ಯ ಪೀಡಿತ ವ್ಯಕ್ತಿಗಳಿಗೆ ನಾವು ಅವರಿಗೆ ಗೌಪ್ಯವಾಗಿ ಆರೋಗ್ಯ ನಿಧಿಯನ್ನು ಪ್ರತಿ ವರ್ಷದಂತೆ ನೀಡ್ತೇವೆ. ನಮ್ಮ ನಿರೀಕ್ಷೆ ಪ್ರಕಾರ ಒಂದು ಐದು ಸಾವಿರಕ್ಕೂ ಹೆಚ್ಚು ಆ ದಿನ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರು ಬರ್ತಾರಂತ ನಮ್ಮ ನಿರೀಕ್ಷೆ ಇದೆ. ಅದರಂತೆ ನಾವು ಎಲ್ಲ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡಿದ್ದೇವೆ. ದಿವಂಗತ ಡಾಕ್ಟರ್ ಸತೀಶ್ ಪೂಜಾರಿ ಸ್ಮರಣಾರ್ಥ ವೇದಿಕೆಯಲ್ಲಿ ನಡೀಲಿಕ್ಕಿದೆ. ಅಂದಿನ ಸಭೆಯ ಉದ್ಘಾಟನೆಯನ್ನು, ಸಭಾ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮೆಲ್ಲರ ನೆಚ್ಚಿನ ನೇತಾರರು, ಕರಾವಳಿಯ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮುಖಂಡರು ಆಗಿರ್ತಕ್ಕಂಥ ಉದ್ಯಮಿಗಳು ಆಗಿರುವಂತಹ ಆನಂದ್ ಸಿ ಕುಂದರ್ ಅವರು ನೆರವೇರಿಸಲಿಕ್ಕಿದ್ದಾರೆ. ಹಾಗೆ ಸಭೆಯ ಅಧ್ಯಕ್ಷತೆಯನ್ನು ನಮ್ಮ ಬಾಳೆಬೆಟ್ಟು ಫ್ರೆಂಡ್ಸ್ನ ಅಧ್ಯಕ್ಷರಾಗಿರುವಂತಹ ರತ್ನಾಕರ್ ಪೂಜಾರರು ವಹಿಸಲಿಕ್ಕಿದ್ದಾರೆ. ಹಾಗೆ ಆ ದಿನ ನಲ್ನುಡಿಯನ್ನು ನಲ್ನುಡಿಯ ಮಾತುಗಳನ್ನು ಹಿರಿಯ ಯಕ್ಷಗಾನದ ಪ್ರಸಂಗಕರ್ತರು, ಸಾಹಿತಿಗಳು ಆಗಿರುವಂತಹ ಪವನ್ ಕಿರಣ್ ಕೆರೆಯವರು ನಲ್ನುಡಿಯ ಮಾತುಗಳನ್ನು ಆಡ್ತಾರೆ. ಅದೇ ರೀತಿ ಆ ದಿನ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರು ಆಗಿರುವಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಹಾಗೆ ನಮ್ಮ ಕುಂದಾಪುರ ಕ್ಷೇತ್ರದ ಶಾಸಕರಾಗಿರುವಂತಹ ಕಿರಣ್ ಕುಮಾರ್ ಕೊಡ್ಗಿ ಅವರು, ಹಾಗೆ ಕಾರ್ಕಳದ ಶಾಸಕರಾಗಿರುವಂತಹ ಸುನೀಲ್ ಕುಮಾರ್ ಅವರು, ಹಾಗೆ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಕಾಪು ಶಾಸಕರು, ಹಾಗೆ ಉಡುಪಿಯ ಶಾಸಕರಾಗಿರುವಂತಹ ಯಶ್ಪಾಲ್ ಸುವರ್ಣ ಅವರು, ಹಾಗೆ ಬೈಂದೂರು ಶಾಸಕರಾಗಿರುವಂತಹ ಗುರುರಾಜ್ ಗಂಟಿಹೊಳೆ ಅವರು, ಹಾಗೆ ಉಡುಪಿಯ ಮಾಜಿ ಶಾಸಕರುಗಳಾದಂತಹ ಪ್ರಮೋದ್ ಮಧ್ವರಾಜ್ ಅವರು ಹಾಗೂ ರಘುಪತಿ ಭಟ್ ಅವರು ನಮ್ಮನ್ನು ಸೇರಿಕೊಳ್ತಾರೆ ಮುಖ್ಯ ಅಭ್ಯಾಗತರಾಗಿ. ಅದೇ ರೀತಿ ಈ ಭಾಗದ ಹಲವಾರು ಉದ್ಯಮಿಗಳು ಹಾಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಪ್ರೋತ್ಸಾಹಕರು ನಮ್ಮ ಜೊತೆ ಆ ದಿನ ಸಭಾ ಕಾರ್ಯಕ್ರಮದಲ್ಲಿ ಕಂಡುಕೊಳ್ಳಲಿಕ್ಕಿದ್ದಾರೆ. ಕಾರ್ಯಕ್ರಮದ ನಿರೂಪಣೆಯನ್ನು ಪ್ರಣೂತ್ ಆರ್ ಗಾಣಿಗ ನೆರವೇರಿಸಲಿಕ್ಕಿದ್ದಾರೆ.